ನಮಸ್ಕಾರ ಎಲ್ಲರಿಗೂ, Kalike ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಪರ್ವತಗಳಲ್ಲಿ ವಾಸಿಸುವ ಜೀವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಪರ್ವತ ಏರುವಾಗ ಎತ್ತರಕ್ಕೆ ಹೋದಂತೆಲ್ಲ ಉಸಿರಾಡುವುದು ಕಷ್ಟವಾಗುತ್ತದೆ, ಏಕೆಂದರೆ ಎತ್ತರದಲ್ಲಿ ಗಾಳಿ ತುಂಬ ಕಡಿಮೆ ಇರುತ್ತದೆ. ಹಾಗಾದರೆ ಇಂತಹ ಪರಿಸ್ಥಿತಿಯಲ್ಲಿ ಪರ್ವತದಲ್ಲಿ ವಾಸಿಸುವ ಪ್ರಾಣಿಗಳು ಹೇಗೆ ಉಸಿರಾಡುತ್ತವೆ? ಹೇಗೆಂದರೆ, ಎಲ್ಲ ಪರ್ವತದಲ್ಲಿ ವಾಸಿಸುವ ಜೀವಿಗಳ ಶ್ವಾಸಕೋಶಗಳು ದೊಡ್ಡದಾಗಿರುತ್ತವೆ ಮತ್ತು ಶಕ್ತಿಯುತವಾಗಿರುತ್ತವೆ ಮತ್ತು ರಕ್ತದಲ್ಲಿ ಹೆಚ್ಚಿನ ಹಿಮೋಗ್ಲೋಬಿನ್ ಇರುತ್ತದೆ. ಈ ವಿಶೇಷ ಲಕ್ಷಣಗಳು ಅವುಗಳಿಗೆ ಎತ್ತರದ ಪ್ರದೇಶದಲ್ಲಿ ಸುಲಭವಾಗಿ ಉಸಿರಾಡಲು ಸಹಾಯ ಮಾಡುತ್ತದೆ. ಹಿಮ ಅಥವಾ ಮಂಜುಗಡ್ಡೆಯ ಮೇಲೆ ನಡೆಯುವುದು ಸುಲಭವಲ್ಲ. ಹಿಮವು ಆಳವಾಗಿದ್ದರೆ ಪಾದಗಳು ಮುಳುಗುತ್ತವೆ, ಹಾಗೆ ಮಂಜುಗಡ್ಡೆಯ ಮೇಲೆ ನಡೆದರೆ ಜಾರಿ ಬೀಳಬಹುದು. ಹಾಗಾದರೆ ಚಳಿಗಾಲದಲ್ಲಿ ಪರ್ವತದಲ್ಲಿ ವಾಸಿಸುವ ಜೀವಿಗಳು ಹೇಗೆ ಚಲಿಸುತ್ತವೆ? ಹೇಗೆಂದರೆ, ಪರ್ವತಗಳ ಮೇಲೆ ವಾಸಿಸುವ ಹೆಚ್ಚಿನ ಪ್ರಾಣಿಗಳ ಪಾದಗಳ ಕೆಳಭಾಗದಲ್ಲಿ ಚರ್ಮದ ಪ್ಯಾಡ್ ಇರುತ್ತದೆ. ಈ ಪ್ಯಾಡ್ಗಳು ಅವುಗಳಿಗೆ ಮಂಜುಗಡ್ಡೆಯ ಮೇಲೆ ಒಳ್ಳೆಯ ಹಿಡಿತವನ್ನು ಅಥವಾ ಗ್ರಿಪ್ ಪಡೆಯಲು ಸಹಾಯ ಮಾಡುತ್ತದೆ. ಹಿಮಚಿರತೆಯಂತಹ ಕೆಲವು ಪ್ರಾಣಿಗಳ ಪಂಜಗಳು ಅಥವಾ ಪಾದದ ಅಡಿಭಾಗ ದೊಡ್ಡದಾಗಿರುತ್ತವೆ. ಇದು ಅವುಗಳ ತೂಕವನ್ನು ಬ್ಯಾಲೆನ್ಸ್ ಮಾಡಿ ಹಿಮದಲ್ಲಿ ಮುಳುಗದಂತೆ ತಡೆಯುತ್ತದೆ. ಪರ್ವತಗಳಲ್ಲಿ ತುಂಬ ತಂಪಾಗಿರುತ್ತದೆ. ಬೇಸಿಗೆಯಲ್ಲಿಯೂ ಸಹ ಅನೇಕ ಪರ್ವತ ಪ್ರದೇಶಗಳಲ್ಲಿ ತಾಪಮಾನವು 15 ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಾಗುವುದಿಲ್ಲ. ಚಳಿಗಾಲದಲ್ಲಿ 6ರಿಂದ 8 ತಿಂಗಳವರೆಗೆ ತಾಪಮಾನವು 0ಗಿಂತ ಕಡಿಮೆಯಾಗಬಹುದು. ಗಾಳಿಯು ತುಂಬ ಕಡಿಮೆಯಾಗಿರುವುದರಿಂದ ಸಸ್ಯಗಳು ಮತ್ತು ಮರಗಳು ಒಂದು ಹಂತವನ್ನು ಮೀರಿ ಬೆಳೆಯುವುದಿಲ್ಲ. ಆದಾಗ್ಯೂ ಕೆಲವು ಪ್ರಾಣಿಗಳು ಮತ್ತು ಪಕ್ಷಿಗಳು ಮರದ ಮೇಲೂ ಬದುಕಲು ಸಮರ್ಥವಾಗಿವೆ. ಕಾರಣ, ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಲು ಈ ಜೀವಿಗಳು ವಿಶೇಷ ಗುಣಲಕ್ಷಣಗಳನ್ನು ಬೆಳೆಸಿಕೊಂಡಿವೆ.
ಪರ್ವತದಲ್ಲಿ ವಾಸಿಸುವ ಪ್ರಾಣಿಗಳು ದಪ್ಪ ಕೂದಲಿನ ಹೊದಿಕೆ ಅಂದರೆ ತುಪ್ಪಳವನ್ನು ಹೊಂದಿರುತ್ತವೆ. ಇದು ಚಳಿಗಾಲದಲ್ಲಿ ಅವುಗಳನ್ನು ಬೆಚ್ಚಗಿಡುತ್ತದೆ. ಕೆಲವು ಪ್ರಾಣಿಗಳಿಗೆ ಈ ತುಪ್ಪಳವು ಬೇಸಿಗೆಯಲ್ಲಿ ತೆಳ್ಳಗಾಗುತ್ತದೆ. ಪಾದಗಳು ಸಹ ತುಪ್ಪಳದಿಂದ ರಕ್ಷಿಸಲ್ಪಡುತ್ತವೆ. ಈ ಪ್ರಾಣಿಗಳು ಸಾಮಾನ್ಯವಾಗಿ ಬೆಚ್ಚಗಿನ ರಕ್ತದವುಗಳಾಗಿದ್ದರೂ ಕೆಲವು ಕೀಟಗಳು ಸಹ ಪರ್ವತದಲ್ಲಿ ಕಂಡುಬರುತ್ತವೆ. ಆದಾಗ್ಯೂ ಸರೀಸೃಪಗಳು ಇಲ್ಲಿ ಬದುಕಲು ಸಾಧ್ಯವಿಲ್ಲ. ಕೆಲವು ಪರ್ವತ ಜೀವಿಗಳು ಸಣ್ಣ ಕಿವಿಗಳು ಮತ್ತು ಸಣ್ಣ ಕಾಲುಗಳನ್ನು ಸಹ ಹೊಂದಿರುತ್ತವೆ, ಏಕೆಂದರೆ ಅದು ಚರ್ಮದ ಮೂಲಕ ಶಾಖದ ನಷ್ಟವನ್ನು ಕಡಿಮೆ ಮಾಡುತ್ತದೆ. ಪರ್ವತದಲ್ಲಿ ವಾಸಿಸುವ ಕೆಲವು ಪ್ರಾಣಿಗಳು ಚಳಿಗಾಲದುದ್ದಕ್ಕೂ ನಿದ್ರಿಸುತ್ತವೆ. ಇದು ತಮ್ಮ ದೇಹವನ್ನು ಹೈಬರ್ನೇಟ್ ಸ್ಥಿತಿಯಲ್ಲಿ ಇರಿಸಿದಂತೆ. ಕರಡಿಗಳು ಚಳಿಗಾಲದುದ್ದಕ್ಕೂ ಗುಹೆಗಳಲ್ಲಿ ನಿದ್ರಿಸುತ್ತವೆ. ಹೀಗೆ ನಿದ್ರೆ ಮಾಡುವ ಪ್ರಾಣಿಗಳು ಚಳಿಗಾಲದ ಮೊದಲು ಬಹಳಷ್ಟು ಆಹಾರವನ್ನು ತಿನ್ನುತ್ತವೆ. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ.